ಡೋರ್ಮೆಟ್ರಿಗಳು ಒಂದು 300 ರುಪೀಸಲ್ಲಿ ಸಿಗ್ತದೆ. ನೋಡಿ, ಇದೇ Padmanabha temple. ಮತ್ತು ಅತ್ಯಂತ ಶ್ರೀಮಂತವಾದ ದೇವಸ್ಥಾನ ಇದು. ನೋಡಿ, ಇದೇ parashurama Temple. ನಮಸ್ಕಾರ ಕರ್ನಾಟಕ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತು ನಾನು Kerala ಕ್ಕೆ ಬಂದಿದ್ದೆ. Kerala ದಲ್ಲಿ ಒಂದು ಅತಿ ಅದ್ಭುತವಾದ ಸ್ಥಳಕ್ಕೆ ಹೋಗ್ತಾ ಇದ್ದೀನಿ ಈಗ. ಇಲ್ಲಿ Kerala ದಲ್ಲಿ ಒಂದು ಪ್ರಸಿದ್ಧವಾದ ದೇವಸ್ಥಾನ ಇದೆ. ಆ ದೇವಸ್ಥಾನನ ನಿಮಗೆ ತೋರಿಸ್ತೀನಿ. Sir, temple Padmanabha temple ಸ್ಟ್ರೈಟಾ?
നേരെ വാ.
ಓಕೆ. ಈ Kerala ದಲ್ಲೇ ಇಡೀ ನಮ್ಮ ದೇಶದಲ್ಲೇ ಅತಿ ಶ್ರೀಮಂತವಾದ ದೇವಸ್ಥಾನ ಕೂಡ ಒಂದು ಇದು, ಮತ್ತು ಅತಿ ದೊಡ್ಡ ದೇವಸ್ಥಾನ ಸಹ. ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಮತ್ತು ಈ ದೇವಸ್ಥಾನ ಯಾವುದು ಅಂತ ಅಂದರೆ Kerala ದ Thiruvananthapuram ದೇವಸ್ಥಾನ, ಪದ್ಮನಾಭ ದೇವಸ್ಥಾನ ಅಂತ. ಈ ದೇವಸ್ಥಾನ ಬಗ್ಗೆ ಮಾಹಿತಿ ಕೊಡ್ತೀನಿ. ಯಾಕಂದರೆ ಒಳಗಡೆ ವಿಡಿಯೋ ಮಾಡೋಂಗಿಲ್ಲ, ಅಲ್ಲಿ ಅಲೌ ಮಾಡೋದಿಲ್ಲ. ಹೊರಗಡೆ ಯಾವ ಆ ಪ್ಲೇಸ್ ಯಾವ ಥರ ಇದೆ ಮತ್ತು ದೇವಸ್ಥಾನಕ್ಕೆ ಹೋಗೋ ದಾರಿ KSRTC bus ಸ್ಟ್ಯಾಂಡಿಂದ 1.5 ಕಿಲೋಮೀಟ್ರು ವಾಕಿಂಗಲ್ಲೇ ಹೋದರೆ ನಿಮಗೆ ಈ ಟೆಂಪಲ್ ಸಿಗುತ್ತೆ. ಬೀಚು ಎಲ್ಲನೂ ತೋರಿಸ್ತೀನಿ ನಿಮಗೆ. Solo travel ಮಾಡೋಂಥವ್ರು ಮತ್ತು ಒಬ್ಬೊಬ್ಬರೇ ಹುಡುಗರು ಇದ್ದಂಥವ್ರು ಇಲ್ಲೇ KSRTC bus ಸ್ಟ್ಯಾಂಡಲ್ಲಿ ಸಿಂಗಲ್ ಡೋರ್ಮೆಟ್ರಿಗಳು ಸಿಗುತ್ತವೆ ಮತ್ತು ರೂಮ್ಸ್ಗಳು ಸಿಗ್ತವೆ. ಅಲ್ಲಿ 1000 ರೂಪಾಯಿ ರೂಮು ಮತ್ತು ಡೋರ್ಮೆಟ್ರಿಗಳು ಒಂದು 300 ರುಪೀಸಲ್ಲಿ ಸಿಗ್ತದೆ. ರೂಮ್ ವ್ಯವಸ್ಥೆ ಎಲ್ಲ ಚೆನ್ನಾಗಿರುತ್ತೆ ಇಲ್ಲಿ, ಏನು ತೊಂದರೆ ಇಲ್ಲ. ನೋಡಿ, ಇದೇ Padmanabha temple. ಒಂದು 5 ನಿಮಿಷ ಆರಾಮಾಗಿ ನಡ್ಕೊಂಬಂದೆ, ಸಿಕ್ಕೇ ಹೋಯ್ತು ಟೆಂಪಲ್ಲು. ಅತಿ ಶ್ರೀಮಂತವಾದ ದೇವಸ್ಥಾನ ಮತ್ತು ಅತಿ ಅದ್ಭುತವಾದ ದೇವಸ್ಥಾನ ಇದು. ನೋಡಿ, ಇಲ್ಲೆಲ್ಲ ಆಟೋಗಳೆಲ್ಲ ಇದೆ, ಬಸ್ ಇಲ್ಲೇ ಬಂದು ನಿಲ್ಲುತ್ತೆ. ತುಂಬ ಏನು ಟ್ರಾವೆಲ್ಗೇನು ತೊಂದರೆ ಇಲ್ಲ, ಆರಾಮಾಗಿ ನೀವು ಟ್ರಾವೆಲ್ ಮಾಡ್ಬೋದು. ಪದ್ಮನಾಭ ಅಂತ ಏನಕ್ಕೆ ಹೆಸರು ಬಂತು ಅಂದರೆ, ಶ್ರೀ ಮಹಾವಿಷ್ಣುನ ನಾಭಿಲಿ ಬ್ರಹ್ಮ ಸೃಷ್ಟಿಯಾಗಿದ್ದು, ಅದಕ್ಕಾಗಿ ಇದಕ್ಕೆ ಪದ್ಮನಾಭ ಅಂತ ಹೆಸರು ಬಂತು. ಇದು ಅದಕ್ಕೆ ಪ್ರಸಿದ್ಧವಾದ ಸ್ಥಳ. ಬ್ರಹ್ಮ ಹುಟ್ಟಿದ್ದೇ ಶ್ರೀ ಮಹಾವಿಷ್ಣುನ ನಾಭಿಯಲ್ಲಿ, ಅಂದರೆ ಹೊಕ್ಕಳದಲ್ಲಿ. ಮತ್ತು ಅತ್ಯಂತ ಶ್ರೀಮಂತವಾದ ದೇವಸ್ಥಾನ ಇದು. ನಮ್ಮ ದೇಶದಲ್ಲೇ ಅತ್ಯಂತ ಶ್ರೀಮಂತವಾದ ದೇವಸ್ಥಾನ ಪದ್ಮನಾಭ ದೇವಸ್ಥಾನ. ಫಸ್ಟ್ ಬಂದಾಗ ಇಲ್ಲಿ ಕಲ್ಯಾಣಿಗಳು ಸಿಗುತ್ತೆ.
ಇಲ್ಲಿಂದ ಗೇಟಿಂದ ಕ್ಯಾಮ್ರಾ ಅಲೋ ಇಲ್ಲ. ಇದೇ ಪದ್ಮನಾಭ ದೇವಸ್ಥಾನ. ನೋಡಿ, ಇದೇನೇ ಕಲ್ಯಾಣಿ ಸಿಗೋದು. ಇಲ್ಲಿ ಪದ್ಮನಾಭ ದೇವಸ್ಥಾನದಲ್ಲಿ ಗೇಟಲ್ಲೇ ಕ್ಯಾಮ್ರಾನ ಅಲೋ ಮಾಡೋದಿಲ್ಲ. ಏನಿದ್ರು ಬರೀ ದರ್ಶನ ಮಾಡ್ಕೊಂಬರ್ಬೇಕು ಅಷ್ಟೇ. ಸ್ನೇಹಿತರೆ, ಈಗ Padmanabha ದೇವಸ್ಥಾನದಿಂದ ಈಗ ಹೊರಗೆ ಬಂದಿದ್ದೀನಿ. ತುಂಬ ಚೆನ್ನಾಗಿತ್ತು, ದರ್ಶನ ಆಯಿತು. 10 ಗಂಟೆ 1 ಗಂಟೆ ಕ್ಯೂವಲ್ಲಿ ನಿಂತಿದ್ದೆ, 1 ಗಂಟೆ ಕ್ಯೂವಲ್ಲಿ ನಿಂತಿದ್ದೆ, ಅವಾಗ ದರ್ಶನ ಆಗಿದೆ. ಈಗ ತುಂಬ ಚೆನ್ನಾಗಿತ್ತು ದೇವಸ್ಥಾನ. ನೀವು ಎಲ್ಲ ಬಂದರೆ ವಿಸಿಟ್ ಕೊಡಿ, ಆರಾಮಾಗಿ ಇದು ಮಾಡ್ಬೋದು. ಇಲ್ಲಿ ಅಲ್ಲೂ ಅನ್ನ ಸಂತರ್ಪಣೆ ಎಲ್ಲೂ ನಡೆಯಲ್ಲ ಅಂತ ಕಾಣಿಸುತ್ತೆ. ಇದ್ರ ಮಾಹಿತಿ ನನಗೆ ಗೊತ್ತಿಲ್ಲ, ಇದ್ರೆ ನಿಮಗೆ ತಿಳಿಸ್ತೀನಿ. ತುಂಬ ಅದ್ಭುತವಾಗಿತ್ತು. ಆದರೆ ಒಳಗಡೆ ಫುಲ್ಲು ಟೈಟ್ ಸೆಕ್ಯೂರಿಟಿ, ಅದರಿಂದ ಒಳಗಡೆ ಒಂದು ವೀಡಿಯೋಗಳನ್ನ ಏನೂ ಮಾಡೋಕ್ಕಾಗಲ್ಲ. ಇಲ್ಲಿ ಗೇಟಲ್ಲೇ ನಿಮ್ಮನ್ನ ಅಲ್ಲಿ ತಡೆದು ನಿಲ್ಲಿಸಿ ಒಳಗೆ ಕಳಿಸ್ತಾರೆ. ಎಲ್ಲ ಮೊಬೈಲ್ಸು, ಬ್ಯಾಗ್ಸ್ ಎಲ್ಲ ನೀವು ಇಲ್ಲೇ ಕೊಟ್ಟೋಗ್ಬೇಕು. ಮತ್ತು ಇಲ್ಲಿಗೆ ಬರೋರು ಪಂಚೆಯಲ್ಲಿ ಮಾತ್ರ ಬರಬೇಕು. ಪಂಚೆ ಟವಲ್ ಇದ್ದರೆ ಮಾತ್ರ ಅಲೋ ಮಾಡೋದು. ಇಲ್ಲ ಮಾಮೂಲಿ ಸಿವಿಲ್ ವೈಟ್ ಡ್ರೆಸ್, ಬೇರೆ ಡ್ರೆಸ್ಗಳಲ್ಲೆಲ್ಲ ನಿಮ್ಮನ್ನ ಬಿಡಲ್ಲ. ಅದಕ್ಕಾಗಿ ನೀವು ಪಂಚೆ ಎಲ್ಲನೂ ನೀವು ತರಲೇಬೇಕು.
ಈ ದೇವಾಲಯದ ಇತಿಹಾಸ ತುಂಬಾ ಇದೆ, ಈ ವಿಡಿಯೋದಲ್ಲಿ ಹೇಳೋದಕ್ಕೆ ಸಾಲದೇ ಇಲ್ಲ. ಆದರೂ ನಂಗೆ ಗೊತ್ತಿರೋಷ್ಟು ಕಿಂಚಿತ್ತು ಮಾಹಿತಿನ ನಿಮ್ಮ ಹತ್ರ ಹಂಚ್ಕೊಳ್ತೀನಿ. ದೇವಾಲಯದ ಇತಿಹಾಸವು ಬಹಳ ಹಿಂದಿನದು. ಕೆಲವು ವಿದ್ವಾಂಸರು ಇದನ್ನು ಕಲಿಯುಗದ ಮೊದಲ ದಿನದಿಂದ ಸ್ಥಾಪಿಸಲಾಗಿದೆ ಅಂತ ಹೇಳ್ತಾರೆ. 960ನೇ ಕಲಿ ವರ್ಷದ ರಾಜ ಕೊತ್ತ ಮಾರ್ತಾಂಡನು ಅಭಿಶ್ರವಣ ಎಂಬ ಮಂಟಪವನ್ನು ನಿರ್ಮಾಣ ಮಾಡ್ತಾನೆ. 16ನೇ ಶತಮಾನದ ಗೋಪುರವನ್ನು ಹೊಂದಿರುವ ಈ ದೇವಸ್ಥಾನ ತಿರುವಂಕೂರಿನ ರಾಜಮನೆತನದ ಆರಾಧ್ಯ ದೈವವಾಗಿದೆ.
ಸ್ನೇಹಿತರೆ, ಈಗ ಆಟೋದಲ್ಲಿ ಎಲ್ಲ ಪ್ಲೇಸಸ್ನು ವಿಸಿಟ್ ಮಾಡ್ತೀವಿ. ಈಗ ಆಟೋನ ಬುಕ್ ಮಾಡ್ಕೊಂಡಿದ್ದೀನಿ.
ಈಗ ಹೋಗ್ತಾ ಇದೀವಿ. ಇಲ್ಲಿ ಯಾರೇ ಬಂದರೂ ಆಟೋದಲ್ಲಿ ಹೋಗಿ, ಯಾಕಂದರೆ ಇಲ್ಲಿ ಟೈಮ್ ಮೇಂಟೈನ್ ಮಾಡ್ಬೋದು. ಈಗ ಸ್ನೇಹಿತರೆ, ಈಗ Parshurama ಟೆಂಪಲ್ಗೆ ಬಂದಿದ್ದೀನಿ. ಅಲ್ಲಿ ಪರಶುರಾಮದು ದೇವಸ್ಥಾನನ ನಿಮಗೆ ತೋರಿಸ್ತೀನಿ, ಮತ್ತು ಅಲ್ಲಿ ಜಾಗ ಯಾವ ಥರ ಇದೆ ಅಂತ ತೋರಿಸ್ತೀನಿ. ಇದು ಯಾರು ತೋರಿಸಿಲ್ಲ ಇಲ್ಲಿ Parshurama ಟೆಂಪಲ್ಸು. ನೋಡಿ, ಅಲ್ಲಿ ಒಂದು ಸ್ಟ್ಯಾಚುನ ಮಾಡಿದ್ದಾರೆ Parshurama Temple ಅಂತ. ನೋಡಿ, ಇದೇ Parshurama Temple. ತುಂಬ ಜನ ಇವತ್ತು ತುಂಬ ರಶ್ ಇದ್ದಾರೆ ಜನ ಅಲ್ಲಿ. ನೋಡಿ, ಇಲ್ಲಿ ಹೈವೇ ಇದೆ, ಇಲ್ಲಿ ಮೇಲೆ ಹೋಗಿದೆಯಲ್ಲ ಅದು ಹೈವೇ, ಅದು ಕನ್ಯಾಕುಮಾರಿ ಹೈವೇ. ಇದು ಹೈವೇ ಪಕ್ಕಲ್ಲೇ ಇರೋದು Parshurama Temple.
का अच्छा प्लेस है Kerala का, एक ही प्लेस है ये Parashurama temple.
ಹಾಂ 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 Parashurama temple.
हाँ ठीक है।
ಓಕೆ, ಇದು ಹಿಸ್ಟ್ರಿ.
हिस्ट्री का पितृ तर्पण, मेरा बापा क्या तर्पण डेथ।
ಹಾಂ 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 ಓಕೆ.
ये इधर का अच्छा प्लेस है ना, इधर का पितृ तर्पण का फुल है।
ಹಾಂ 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 ಪಿತೃ, ಓ ಓಕೆ ಓಕೆ. ಇದು ಪಿತೃತರ್ಪಣ ಬಿಡೋಂಥ ಜಾಗ, ಇದು ಪುಣ್ಯ ಜಾಗ. ಈಗ ಯಾರು ಪಿತೃತರ್ಪಣ ಬಿಡಬೇಕು ಅಂದರೆ ಇಲ್ಲಿ ಬಂದು, ಇಲ್ಲಿ Kerala ದಲ್ಲಿ ನಂಬರ್ 1 ಏಕಿ ಜಾಗನೇ, ಒಂದೇ ಜಾಗನಂತ ಇದು ಪಿತೃತರ್ಪಣ ಬಿಡೋಂಥದ್ದು.
Kerala का एक ही है, एक ही और एक ही
ನೋಡಿ, ಅಲ್ಲೆಲ್ಲ ಹಾಕಿದ್ರಲ್ಲ, ಇಲ್ಲಿ ಅನ್ನಗಳೆಲ್ಲ ಹಾಕಿದ್ರಲ್ಲ, ಎಲ್ಲ ಪಿತೃತರ್ಪಣ ಬಿಟ್ಟಿರೋದು ಇದು.
पितृ तर्पण का
ವಾವ್, ಈ ವಿಚಾರನೇ ಗೊತ್ತಿರೋದಿಲ್ಲ ನಮಗೆ.
अंदर है ना, ये कैंसर वगैरह इधर।
ಓಕೆ, ಈ Parshurama ದೇವಸ್ಥಾನದಲ್ಲಿ ಜಾಸ್ತಿ ಪಿತೃತರ್ಪಣನೇ ಬಿಡೋದು, ಒಳಗಡೆ ಎಲ್ಲ ಅದನ್ನೇ ಮಾಡ್ತಾಯಿದ್ರು. ಇದು Parshuram ಅವ್ರ ತಂದೆಗೆ ಪಿತೃತರ್ಪಣ ಬಿಟ್ಟಿದ್ದಂಥ ಜಾಗ ಅಂತ ಇದು. ತುಂಬ ಇಲ್ಲೆಲ್ಲ ಈ ಕಾಶಿಗೆಲ್ಲ ಹೋಗಿ ಅಲ್ಲಿ ಪಿತೃತರ್ಪಣ ಬಿಡ್ತಾರಲ್ಲ, ಆ ಥರ ಇಲ್ಲಿ ಹೋಗಿ ಬಿಡ್ತಾ ಇದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಇದನ್ನು ತಗೊಂಡೋಗಿ ಇವರು ಅಲ್ಲಿ ಅನ್ನ ತೋರಿಸಿದ್ನಲ್ಲ ಫಸ್ಟು, ಅಲ್ಲಿ ತಗೊಂಡೋಗಿ ಬಿಡ್ತಾರೆ. ಓಕೆ, ನೆಕ್ಸ್ಟ್ ಪ್ಲೇಸು ಅಣ್ಣ, ನೆಕ್ಸ್ಟ್ ಪ್ಲೇಸ್. ಈಗ ನೆಕ್ಸ್ಟ್ ಪ್ಲೇಸ್ ಕರ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲಿ ಕರ್ಕೊಂಡು ಹೋಗ್ತಾರೆ ಅಂತ ಗೊತ್ತಿಲ್ಲ. ಈಗ ಅಲ್ಲಿ ಹೋದ್ಮೇಲೆ ನೋಡೋಣ. ತುಂಬ ಚೆನ್ನಾಗಿದೆ.